సాక్షన్యక్షను ఫిలిమిల్ బు ఇ బోడు అక్కడ ఇంకా బంతు అది సతీశ అక్కడికి వద్ద

ఇవ్వు బందోదలే ఎంత ఏం కార్తనాశ ఎంత అది ఇవ్ హోగలే నిం కార్త గట్టే కార్పొసే ఆ దివసా ఇవ్వకే మానసిక సౌజన్యంగా తోట అల్లిన అిగో ముంచే తమ్ ఇవ్వు ಕರ್ಕೊಂಡು ಹೋಗಿದ್ದಾರೆ ಕರ್ಕೊಂಡು ಹೋಗಿ ಜನ ಸೇರ್ಸಿದ್ದಾರೆ ಸೇರಿಸಿ ಆ ಅನಂತರ ನಾನು ಅಲ್ಲಿ ಕೆಲಸ ಇಲ್ಲ ಮುಂದೆ ಹನ್ನೆರಡು ಗಂಟೆ ನಂತರ ಸರಿ ಹೋಗಿ ಬಾಳಿ ಯಾವ್ದು ಅಲ್ಲಿಯಾದ್ರು ಇಲ್ಲಿ ನೋಡಿ ಅಲ್ಲಿಯಾದ್ರು ನೋಡಿ ಬರುವಂತ ಹೋಗ್ತಾನೆ ನೀವು ನೋಡ್ತಾ ಇದ್ದು ಮಗು ನಮ್ಮ ಕಣ್ಣು ಮಗು ಏನಾಯ್ತು ನೋಡುವಂತ ಅಲ್ಲಿ ಹೋಗ್ತೀನಿ ಅಲ್ಲಿ ರೂಬ್ರ ಐದು ಜನ ಇದ್ದಾರೆ ಎಲ್ಲಿ ಸಭಾಗರದಲ್ಲಿ ಸವಾಗರ ಸುತ್ತ ಅಲ್ಲಿ ಸವಾಗ ಹೋಗ್ತಿಲ್ಲ ಇರೋದು ಈಗ ಆಗಿದೆ ಅಲ್ಲಿ ಇದ್ದಾರೆ ಅಲ್ಲೆಲ್ಲ ನಿಂತು ಪೊಲೀಸ್ನವರು ನಿಂತಿದ್ದಾರೆ ಐದು ಜನ ಎಲ್ಲ ಓಕೆ ಆದ್ರೆ ನಾನು ಎಷ್ಟೋ ಜನಗಳನ್ನು ಹೋಗಿದ್ದನ್ನು ನೋಡಿದ್ದೀನಿ ಬಂದದ್ದು ನೋಡಿದ್ದೀನಿ ಅಲ್ಲಿ ದಾರಿ ಈಗ ಇರ್ತದೆ ಅದು ಅವತ್ತು ಮಾತ್ರ ಬೆದ್ರನ್ನೆಲ್ಲ ಅಡ್ಡ ಇಟ್ಟಿದ್ದಾರೆ ರೋಡ್ಗೆ ಬೇರೆ ವೆಹಿಕಲ್ ಬರೋದಾಗಿದೆ ಡ್ರಮ್ನೆಲ್ಲ ಇಟ್ಟು ಡ್ರಮ್ ಮೇಲೆ ಬೆದ್ರಲ್ಲೇ ಇಟ್ಟು ಬಾರಿ ಬಂದೋಸ್ತು ಮಾಡಿದ್ದಾರೆ ಆ ಸಹಾಯ ಅದೇ ಯಾಕೆ ಮಾಡಿದ್ರು ಅಂತ ಏನೋ ಗೊತ್ತಾಗ್ತದೆಲ್ಲ ಅದೇ ಡೌಟ್ ಅಲ್ಲ ನನಗೆ ಒಂದು ಹೇಳಿದ ಡೌಟ್ ನಾನು ಹತ್ತೂವರೆ ಗಂಟೆ ರಾತ್ರಿಗೆ ಕರೆದ್ರು ನನ್ನನ್ನು ಮತ್ತೆ ನನ್ನ ಅಣ್ಣ ಅವರು ತಾನು ವೇದ ಅವ್ನು ಹೇಳಿದ್ರೆ ಇಬ್ಬರನ್ನು ಕರ್ಕೊಂಡು ಹೋಗ್ತಾರೆ ರಾಜೇಂದ್ರ ದಾಸ್ ಅಂತ ಹೋಗಿದ್ದಾರೆ ಅವರು ಸರ್ವೋತ್ತಮರ ಬದಲಿಗೆ ಹಣಕಾಸಿನ ಮಂತ್ರಿ ಆಯ್ತು ಅವರು ಅವರು ನಮ್ಮನ್ನು ಮಾತು ಹೇಳಿದ್ರು ನನಗೆ ಡೌಟ್ ಬಂತು ಅದಕ್ಕೆ ನಂತರ ಇದಕ್ಕೆ ಸಂಬಂಧಪಟ್ಟ ನನಗೆ ಗೊತ್ತು ಉಂಟು ಅದೇ ಅವ್ರಿಗೆ ಮಾತಾಡಿದ್ರು ಅಲ್ಲಿ ಹೇಳ ನಿಮಗೆ ನಿಮ್ಮ ಫ್ಯಾಮಿಲಿ ಗೆ ಎನ್ ಸಿ ನೋಡದಂತ ಕಾಸ್ ನಾವು ಕೊಡಿಸ್ತೇವೆ ಎನ್ ಸಿ ನೋಡದಂತ ಕಾಸ್ಟ್ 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 ಬೀಟ್ ಕೀಟ್ ಕೆಸ್ ನಿಮ್ಮ ಮನ ಕನಸಿನಲ್ಲಿ ನೋಡದಂತ ನಾವು ಕೊಡ್ತೀವಿ ನೀವು ನೀವು